ಈ ಸಾಧುಗ ನಾ ಕೊಡ್ತೀನಿ ಅಂದ್ರು ನೀವು ತಗೊಳಕ್ ಒಲ್ಲೆ ಅಂತಾನಂದ್ರೆ ಎಂಥ ತ್ಯಾಗಿರ್ಬೇಕು ಈ ಸಾಧುನಂತಕ್ಕಂತೇಳಿ ಸಾಷ್ಟಾಂಗ ಹಾಕಿ ನಾನು ಹೋಗಿ ನನ್ನ ಗುರುಗಳಿಗೆ ಮುಟ್ಟಿಸ್ತೇನೆ ಈ ಸುದ್ದಿಯನ್ನು, ಭಾರತ ದೇಶದಲ್ಲಿ ಇಂತಿಂಥ ಸಾಧುಗಳದಾರ ಅಂತೇಳಿ ಮುಟ್ಟಿಸ್ತೇನೆ ಅಂದ್ರೆ ಸಾಧು ಮುಂದೇನು ಮಾತಾಡಲಿಲ್ಲ. ಗೊತ್ತಿತ್ತು ಸಾಧುಗ ಮುಂದೆ ಭವಿಷ್ಯ, ಅಲೆಕ್ಸಾಂಡರ್ ಜೀವಂತ ಅಲೆಕ್ಸಾಂಡರ್ ಬ್ಯಾಬಿಲೋನ್ಗೆ ಹೋಗೋದಿಲ್ಲ ಅನ್ನುವಂಥ ಸತ್ಯ ಗೊತ್ತಿತ್ತು. ಆಯ್ತಪ್ಪ, ಆಯುಷ್ಯ ಗಟ್ಟಿದ್ರೆ ಹೋಗಿ ಹೇಳ ನಿನ್ನ ಗುರುವಿಗೆ ಅಂಥೇಳಿ ಮತ್ತೆ ತನ್ನ ಗವಿ ಒಳಗೆ ತಾನು ಹೋಗಿಬಿಡ್ತಾನ. ಅಲೆಕ್ಸಾಂಡ್ರ ಕೇಳ್ರಿನ ಡೈರಿ ಬ್ಯಾಡಿನ ಭಾರತಕ್ಕೆ, ಭಾರತದ ಮಹಾನ್ ದರ್ಶನ ಆಯ್ತು ಇಲ್ಲೇ ಅಂತೇಳಿ ಮುಂದೆ ತನ್ನ ಸ ಸೈನಿಕರನ್ನ ತನ್ನ ಸಂಪತ್ತನ್ನು ಕರೆದುಕೊಂಡು ಹೋಗುವಂಥ ಸಂದರ್ಭದೊಳಗೆ ಸಮುದ್ರದಲ್ಲಿ ಹೋಗಬೇಕಾಕತಿ. ಎಂಟು ಹತ್ತು ಇಪ್ಪತ್ತು ತಿಂಗಳುಗಳ ಕಾಲ ನೀರಾಗ ಹೋಗ್ಬೇಕಾಕತಿ. ವಿಪರೀತವಾದ ವಿಷಮ ಜ್ವರ ಬರ್ತಾವ, ವಿಪರೀತವಾದ ವಿಷಮ ಜ್ವರ ಬರ್ತಾವ, ವಿಪರೀತವಾದ ತೊಂದರೆ ಆಕತಿ. ತೊಗೊಂಡಂಥ ಆಹಾರ ವಾಮಿಟ್ ಆಗಕ್ಕೆ ನಿಂದಿರ್ತತಿ, ನರಗಳ ವೀಕ್ನೆಸ್ ಆಗಕ್ಕೆ ನಿಂದಿರ್ತಾವ. ವೈದ್ಯರು ಬಂದು ಚೆಕ್ ಮಾಡ್ತಾರ, ಶುಶ್ರೂಷೆ ಮಾಡ್ತಾರ. ತನ್ನ ಹಡಗದಾಗ ನೂರಾರು ಮಂದಿ ಡಾಕ್ಟರ್ನ ಇಟ್ಕೊಂಡಿದ್ದವ. ಮತ್ತು ಬೇರೆ ಕಂಡ ಪತ್ತೆ ಹಚ್ಬೇಕಾದ್ರೆ ಎಲ್ಲರನ್ನೂ ಇಟ್ಕೊಂಡು ಹೋಗ್ಬೇಕಲ್ಲ. ನೀವು ಎಲ್ಲರ ಒಂದು ಕಡೆ ಪಿಕ್ನಿಕ್ಕಿಗೆ ಪ್ರವಾಸಕ್ಕೆ ಕೊಂಟ್ರೆ ಬ್ಯಾಗಿನಾಗೆಲ್ಲ ಇಟ್ಕೊಂಡು ಹೋಗ್ಕಿರಿ, ಮತ್ತು ದೇಶ ಬಿಟ್ಟು ಬೇರೆ ದೇಶಕ್ಕೆ ಬರಕತ್ತ ನಾವೆಲ್ಲ ಇಟ್ಕೊಂಡು ಬರ್ಬೇಕಲ್ಲ. ಒಂದು ಬಿಟ್ಟು ಹತ್ತಾರು ಹಡಗುಗಳನ್ನು ತೊಗೊಂಡ ಬಂದಿದ್ದವ. ಎಲ್ಲ ಹಡಗದಾಗ ದಾಸ್ತಾನು ಇಟ್ಟುಕೊಂಡು, ವೈದ್ಯರನ್ನ ಇಟ್ಟುಕೊಂಡು, ಎಲ್ಲರನ್ನೂ ಇಟ್ಟುಕೊಂಡ ಬಂದಿದ್ದವ, ಸೈನಿಕರನ್ನ ಇಟ್ಟುಕೊಂಡ ಬಂದಿದ್ದ. ಎಲ್ಲ ವೈದ್ಯರು ನೋಡಿದ್ರು, ಚೆಕ್ ಮಾಡಿದ್ರು ಚೆಕ್ ಮಾಡಿದ್ರು. ಮಂತ್ರಿಗಳು ಸೇನಾಧಿಪತಿಗಳಂತಾರ, ಅವ ಸಾಯವಲ್ಲಕ, ನಮ್ಮ ದೇಶ ಜೀವಂತ ಮುಟ್ಟಿ ಸಾಯಲಿ, ಅಲ್ಲಿ ಮಠ ಏನಾರ ಮಾಡಿ ಬದುಕಿಸಿರೋ ಯಪ್ಪ ಅಂತ ಅವ್ರಂತಾರ. ಏನು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಅವನ ಅಡ್ಡ ಹಾಕ್ಕೊಂಡು ಸಮುದ್ರದಾಗ ಹಡಗು ಚಲಿಸ್ತಿರ್ತೈತಿ, ಹೊತ್ತು ಹೋಗ್ತಿರ್ತೈತಿ, ಹೊತ್ತು ಮುಣುಗ್ತಿರ್ತೈತಿ, ಭೂಮಿ ತಿರುಗ್ತಿರ್ತೈತಿ. ಎಲ್ಲ ಅಲೆಕ್ಸಾಂಡರ್ ಗೆದ್ಕೊಂತ ಹೋದಂಥ ಖಂಡಗಳ ಮರೆ ಹಾಕ್ಕೊಂತ ಮರೆ ಹಾಕ್ಕೊಂತ ಬ್ಯಾಬಿಲಿನ ಹತ್ತಿರಕ್ಕಿರ್ತೈತಿ. ಅಲೆಕ್ಸಾಂಡರ್ ಕೇಳ್ತಾನ, ಈಗ ಯಾವ ದ್ವೀಪ ದಾಟಿವಿ, ಈಗ ಯಾವ ದ್ವೀಪ ದಾಟಿವಿ, ಈಗ ಯಾವ ಸಮುದ್ರ ದಾಟಿವಿ, ಅರಬ್ಬಿ ಸಮುದ್ರ ಹೋತೇನ್, ಮೆಡಿಟೇರಿಯನ್ ಸಮುದ್ರ ಹೋತೇನ್, ದೌಡ ಬ್ಯಾಬಿಲೋನ್ ಬಂತನಂತ ಕೇಳ್ತಿರ್ತಾನಂತೀವ ಕೋಮಾ ಸ್ಟೇಜ್ನಾಗ. ನೋಡಿ, ಆ ಘಟನೆನೇ ಭಾಳ ನೋವಿನ ಘಟನೆ. ಭೂಮಿ ಮ್ಯಾಗಿನ ಊರಾದ್ರೆ ದೌಡ್ ಹೋಗಿ ಮುಟ್ಟಬಹುದು, ಸಮುದ್ರದಾಗ ಹೋಗ್ಬೇಕಲ್ಲ, ಸಮುದ್ರದಾಗ ನಿಧಾನನ ಹೋಗ್ಬೇಕು. ಕ್ರಿಸ್ಟೋಫರ್ ಕೊಲಂಬಸ್ ಭಾರತವನ್ನು ಕಂಡುಹಿಡಿಬೇಕಾದ್ರೆ ಎಷ್ಟೋ ವರ್ಷಗಳ ಕಾಲ ಸಮುದ್ರದಾಗ ಬಂದವ. ನೋಡ್ರಿ, ವಾಸ್ಕೋಡಿಗಾಮ ಕಲ್ಲಿಕೋಟೆ ಬಂದು ತಲುಪಬೇಕಾದ್ರೆ ಎಷ್ಟೋ ವರ್ಷಗಳ ಕಾಲ ಸಮುದ್ರದಾಗ ಬಂದವ. ಯಾಕಂದ್ರೆ ಸಮುದ್ರದಾಗ ದಾರಿ ಸಾಗೋದಿಲ್ಲ. ಈಗೇನು ವಿಮಾನಗಳು ಬಂದಾವ, ಎರಡು ಸಾವಿರದ ಆರುನೂರು ವರ್ಷದಿಂದ ಎಲ್ಲಿ ವಿಮಾನ ಇರಬೇಕು, ಹಡಗದಾಗ ಹೋಗ್ಬೇಕಲ್ಲ ನಾವು. ಆಶ್ಚರ್ಯ ಅಂದರೆ ಇನ್ನೇನು ಅವನಿಗೆ ಬದುಕಕ್ಕೆ ಆಗಂಗಿಲ್ಲ, ಬದುಕಕ್ಕೆ ಆಗೋದಿಲ್ಲ ಅನ್ನೋ ಸತ್ಯ ಗೊತ್ತಾದಂಥ ಸಂದರ್ಭದೊಳಗೆ ತನ್ನ ವೈದ್ಯರನ್ನು ಕರೆದು ಹೇಳ್ತಾನೆ, ಎಲ್ಲ ವೈದ್ಯರನ್ನು ಕರೆದು ಹೇಳ್ತಾನೆ, ತನ್ನ ಸೇನಾಧಿಪತಿಗಳನ್ನು ಕರೆದು ಹೇಳ್ತಾನೆ, ತನ್ನ ಭಟರನ್ನು ಕರೆದು ಹೇಳ್ತಾನೆ, ಒಂದು ಅದ್ಭುತವಾದ ಮಾತು ಹೇಳ್ತಾನೆ. ಆ ಮಾತುಗಳನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಬಹುಶಃ ಆ ಮಾತು ಅವಾಗೂ ಯೋಗ್ಯ ಅದಾವ, ಆ ಮಾತು ಈಗೂ ಕೂಡ ಯೋಗ್ಯ ಅದಾವ. ಏನು ಹೇಳ್ತಾನವ? ಜಗತ್ತನ್ನು ಗೆಲ್ಲತೇನಂತ ಬಂದ ಏಕೈಕ ಚಕ್ರಾಧಿಪತಿ, ಬಹುಶಃ ಆತನ ಮುಂದೆ ರಾಷ್ಟ್ರಕೂಟರು, ಗಂಗರು, ಕದಂಬರು, ಚೇಳರು, ಪಾಂಡ್ಯರು, ವಿಜಯನಗರದವರು ಏನೂ ಅಲ್ಲ. ಯಾಕೆ ಅವರೆಲ್ಲ ಇಲ್ಲೇ ಹೊಡೆದಾಡ್ಯಾರ. ಅವ ದೇಶ ಬಿಟ್ಟು ದೇಶಕ್ಕೆ ಬಂದ ನಾವು ಪುಣ್ಯಾತ್ಮ, ಅವನ್ನ ನಮಗೆ ಗೌರವಿಸ್ಬೇಕು, ಆತನ ಮಹತ್ವಾಕಾಂಕ್ಷೆಯನ್ನು ಮೆಚ್ಕೋಬೇಕು ನಾವು. ಅಂಥವನ ಬಾಯಾಗ ಏನು ಮಾತು ಬರ್ತೈತಿ? ಎಷ್ಟು ಚಲೋ ಮಾತು ಹೇಳ್ತಾನಂದ್ರೆ, ನನಗೀಗ ಸದ್ಯ ಮೂವತ್ತಾರು ವರ್ಷಗಳು ನಡೀತಾವ, ಒಂದು ಹದಿನೆಂಟಕ್ಕೆ ದೇಶ ಬಿಟ್ಟು ಬಂದೀನಿ. ಬಹುಶಃ ನನ್ನ ದೇಶದಾಗ ನಾ ಇದ್ದು ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಗುರುಗಳ ಮಾತು ಕೇಳ್ಕೊಂತ ನನ್ನ ದೇಶದ ಪ್ರಜೆಗಳನ್ನು ಮಕ್ಕಳಂಗೆ ಜೋಪಾನ ಮಾಡ್ಕೊಂತ ಹೋಗಿದ್ರೆ ಬಹುಶಃ ನಾ ಭಾಳ ವರ್ಷ ಬದುಕ್ತಿದ್ದೆ.
ನಾನು ಆಯುಷ್ಯವನ್ನು ಹೆಚ್ಚು ಬದುಕ್ತಿದ್ದೆ. ಇವತ್ತು ನಾನು ದೇಶ ಗೆಲ್ಲಬೇಕು, ಭೂಮಿ ಗೆಲ್ಲಬೇಕಂತ ಕಣ್ಣಾಗ ಎಣ್ಣೆ ಬಿಟ್ಟುಕೊಂಡು ಒಂದು ದಿನ ಚಂದಾಗ ಉಂಡಿಲ್ಲ, ಎಲ್ಲರೂ ಮಲಗಿದಂಗೆ ಕಣ್ಣು ಮುಚ್ಚಿಕೊಂಡು ನಿದ್ದೆ ಮಾಡಿಲ್ಲ. ಇವತ್ತು ನನ್ನ ಶರೀರ ಕೆಟ್ಟೈತಿ, ನನ್ನ ಪ್ರಕೃತಿ ಕೆಟ್ಟೈತಿ. ಇವತ್ತು ನೀವೆಲ್ಲ ಕುಂತು ನನಗೆ ಆರಾಮ ಮಾಡ್ಬೇಕಂತೀರಿ, ನಾನು ನನ್ನ ಜೀವಂತ ಇರೋದ್ರೊಳಗೆ ನನ್ನ ದೇಶಕ್ಕೆ ಒಯ್ಬೇಕಂತೀರಿ. ಆದ್ರೆ ನನಗೆ ಮಾತ್ರ ಪಕ್ಕಾ ಗೊತ್ತೈತಿ, ನಾ ಮಾತ್ರ ಹೋಗೋದಿಲ್ಲ. ಯಾಕೆ? ಹಿಂದೂ ಕುಶಿ ಪರ್ವತದ ಸಾಧು ಹೇಳ್ಯಾನ, ನೀ ಏನು ಹೋಗೋದಿಲ್ಲಪ್ಪ, ನಿನ್ನ ಹೆಣನ ಹೋಗತ್ತೆ ಅಂತ ಹೇಳ್ಯಾನ. ಆ ಮಾತು ಸತ್ಯ ಆಗಾಕತ್ತೈತಿ. ನಾ ಇನ್ನೇನು ಬದುಕುವುದಿಲ್ಲ, ನಾನು ಮೂರು ದಿನ ಇರ್ತೀನೋ ನಾಲ್ಕು ದಿನ ಇರ್ತೀನೋ ಗೊತ್ತಿಲ್ಲ, ಆದ್ರೆ ನಾನು ಒಂದು ಮೂರು ಮಾತು ಅದಾವ, ನೀವು ಪಾಲಿಸ್ಬೇಕಂತ ಹೇಳ್ತಾನೆ. ಬಹುಶಃ ಅವನ ಹಂತಿಕಿರುವಟ್ಟು ಬಂಗಾರ, ಬೆಳ್ಳಿ, ಭೂಮಿ, ಸೀಮಿ, ಲ್ಯಾಂಡ ಪ್ರಪಂಚದ ಯಾವ ರಾಜರಂತೆಗೂ ಇದ್ದಿದ್ದಿಲ್ಲ. ಅವ ಮೂರು ಮಾತು ಹೇಳ್ತಾನ, ನೀವು ಕೇಳಿ ನೋಡಿ ಎಷ್ಟು ಚಂದ ಹೇಳ್ತಾನ. ನಾನು ಅಕಸ್ಮಾತ್ ನನ್ನ ದೇಶಕ್ಕೆ ನನ್ನನ್ನು ಹೋದ ಮೇಲೆ ನಾನು ದೇಶಕ್ಕೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಾನು ಸತ್ಯ ಅಂದ್ರೆ ಬ್ಯಾಬಿಲೋನಿನ ಜನ ಭಾಳ ದುಃಖ ಮಾಡ್ತಾರ. ನನ್ನ ದೇಶದ ಹೆಸರು ತಂದಂಥ ರಾಜ ಹೆಣವಾಗಿ ಬಂದ, ರಾಜ ಆಗಿ ಹೋದವ ಶವವಾಗಿ ಬಂದ ಅಂತ ದುಃಖ ಮಾಡ್ಕೊಂತಾರ. ನಾನೆಲ್ಲರೂ ನೋಡ್ಬೇಕಂತಾರ. ಆದ್ರೆ ನನ್ನ ಧರ್ಮದ ಪ್ರಕಾರ ಸತ್ತ ಶವ ಹೊರಗೆ ತೋರಿಸ್ಬಾರ್ದಂತ ನಿಯಮ ಐತಿ. ಆದ್ರೆ ನಂದೊಂದು ವಿನಂತಿ ಐತಿ, ನನ್ನ ಶವ ತೋರಿಸ್ಲಿಕ್ಕೆ ಅಟ್ಟ ಹೋತು, ಧರ್ಮ ದೊಡ್ಡದು ರಾಜ ಸಣ್ಣವ ಅನ್ನೋದು ಗೊತ್ತೈತಿ, ನನ್ನ ಎರಡೂ ಕೈಯರ ಬರಗೈನಾರ ಹೊರಗೆ ತೋರಿಸ್ಬೇಕು ನೀವು ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತಾನೆ, ಎರಡೂ ಕೈ ನಾನು ಹೊರಗೆ ತೋರಿಸ್ಬೇಕು. ಇನ್ನೊಂದು ಮಾತು, ನನ್ನ ಶವವನ್ನ ಇಲ್ಲಿವರೆಗೂ ನನಗೇನು ಔಷಧ ಕೊಟ್ಟಾರಲ್ಲ ವೈದ್ಯರು, ಅವರ ಹೊರಬೇಕಂತ ಹೇಳ್ತಾನೆ. ಯಾಕ? ಸೇನಾಧಿಪತಿಗಳಂತಾರೆ, ಮಹಾರಾಜ್ ನೀವು ನಮ್ಮ ದೇಶದ ಕೀರ್ತಿ ತಂದಂಥ ರಾಜನ್, ಚಿಕ್ಕ ವಯಸ್ಸಿನಲ್ಲಿಯೇ ಏಕೈಕ ಚಕ್ರಾಧಿಪತಿಗಳಾಗಬೇಕಂತ ಹೊಂಟವರು, ನಿಮ್ಮನ್ನು ಹೊರಾಕ ನಾವಲ್ಲ, ಇಡೀ ಬ್ಯಾಬಿಲೋನ್ ಜನ ಹೆಜ್ಜೆ ಹೆಜ್ಜೆಗೆ ಕಾಯ್ಕೊಂಡು ನಿಂತಾರ, ನಿಮ್ಮಂಥ ರಾಜರನ್ನು ಪಡೆದು ನಾವು ಧನ್ಯರದೀವಿ, ಇವರ ಯಾಕೆ ಹೊರಬೇಕು ಅಂತ ಕೇಳ್ತಾರ. ಇಲ್ಲ, ಅದಕ್ಕೆ ಉತ್ತರ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾನೆ. ಉತ್ತರ ಆಮೇಲೆ ಹೇಳ್ತೀನಿ ಅಂತ. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಒಂದು ನನ್ನ ಎರಡೂ ಕೈ ಹೊರಗೆ ಹಾಕಬೇಕು, ಇನ್ನೊಂದು ನನ್ನ ಶವವನ್ನು ಈ ವೈದ್ಯರ ಹೊರಬೇಕು, ಇನ್ನೊಂದು ಇಲ್ಲಿವರೆಗೂ ಬ್ಯಾರೆ ದೇಶದ ರಾಜರನ್ನು ಹಲಿಬಿಸಿ, ಬ್ಯಾರೆ ದೇಶದ ಪ್ರಜೆಗಳನ್ನು ಹಲಿಬಿಸಿ ಅವ್ರನ್ನ ಹೆದರಿಸಿ ಬದರಿಸಿ ಕೊಂದು ಅವರ ಸಂಪತ್ತು ಕಸ್ಕೊಂಡೇನು ಬ್ಯಾಬಿಲೋನ ಕಳಿಸಿನಲ್ಲ, ಆ ಎಲ್ಲ ಸಂಪತ್ತು ನನ್ನ ಹೆಣ ಎಲ್ಲೆಲ್ಲಿ ಮೆರವಣಿಗೆ ಆಕತಿ ಆ ದಾರ್ಯಾಗ ಚೀಲಗಳಲ್ಲಿ ತುಂಬಿ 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 ಇಡ್ಬೇಕಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತಾರೆ, ಇಡ್ತೀವಿ ಅಂತ ಹೇಳ್ತಾರೆ. ಇಡೋತಿನಲ್ಲ, ಮಾತು ಕೊಡ್ರಿ ಅಂತ ಹೇಳ್ತಾರೆ. ಭಾಷೆ ತಗೊಂತಾರೆ. ಭಾಷೆ ತಗೊಂಡ ಮೇಲೆ ಮಂತ್ರಿಗಳಿಗೆ ಜೀವ ತಡಿಲಾರ್ದ ಕಣ್ಣಾಗ ನೀರು ತಂದು ಕೇಳ್ತಾರ, ಅಲ್ಲ ನೀವು ಗಳಿಸಿದ ಸಂಪತ್ತನ್ನು ಹಾದಿಗುಂಟ ಯಾಕೆ ಇಡಬೇಕು, ನಿಮ್ಮನ್ನು ವೈದ್ಯರ ಯಾಕೆ ಹೊರಬೇಕು, ನಿಮ್ಮ ಎರಡೂ ಕೈ ಯಾಕೆ ಹೊರಗೆ ಹಾಕಬೇಕು, ಒಟ್ಟು ತಿಳಿಸಿ ಹೇಳ್ರಲ್ಲ, ನಾಳೆ ಬ್ಯಾಬಿಲೋನ್ ದೇಶದ ಪ್ರಜೆಗಳು ಕೇಳಿದ್ರೆ ನಮಗೂ ಹೇಳಕ್ಕೆ ಉತ್ತರ ಬೇಕಲ್ಲ ಅಂತ ಹೇಳ್ತಾರ. ಏನೂ ಇಲ್ಲ, ಇಟ್ಟಾಕೊಂದ ಮಂದಿ ವೈದ್ಯರದಾರ, ಇವ್ರು ನನಗೆ ಹಗಲು ರಾತ್ರಿ ಔಷಧ ಕೊಡಾಕತ್ತಾರ, ಆದ್ರೆ ನನಗೆ ಗೊತ್ತೈತಿ ಇವ್ರ ಕೈಯಾಗ ನನ್ನ ಜೀವಿಲ್ಲ, ಇವರು ಕೊಟ್ಟ ಔಷಧ ನನ್ನ ಆಯುಷ್ಯ ಗಟ್ಟಿದ್ರೆ ಒಳಗೆ ತಗೊಂತೈತಿ ಹೊರತು ನನ್ನ ಆಯುಷ್ಯ ಮುಗಿದಿದ್ರೆ ಇವ್ರ ಔಷಧ ಹೊಳ್ಳಿ ರಿಪೀಟ್ ಆಕತಿ. ಜೀವ ವೈದ್ಯನ ಕೈಯಾಗಿಲ್ಲ, ಅದು ಪರಮಾತ್ಮನ ಕೈಯಾಗೈತೆ ಅನ್ನೋ ಸತ್ಯ ನನಗೀಗ ಗೊತ್ತಾಗೈತೆ ಅಂತ ಹೇಳ್ತಾನೆ. ಭಗವಂತನ ಕೈಯಲ್ಲಿ ಐತೆ ಅನ್ನೋ ಸತ್ಯ ಗೊತ್ತಾಗೈತೆ ಅಂತ. ಅದಕ್ಕೆ ಇವತ್ತಿಗೂ ವೈದ್ಯರು ಅಂತಾರೆ ನೋಡ್ರಿ, ಮಾಡೋ ಒಟ್ಟು ಪ್ರಯತ್ನ ಮಾಡ್ತೀವಿ, ಮಿಕ್ಕಿ ಬಂದ ಮೇಲೆ ದೇವ್ರದಂತೀವಿ ಅಂತಾರೆ ಅವ್ರು. ಈಗೂ ಆ ಮಾತು ವೈದ್ಯರಲ್ಲಿ ಐತೆ. ಮೊದಲು ಒಳಗೆ ಆಪರೇಷನ್ ಥಿಯೇಟ್ರಿಗೆ ಒಯ್ಬೇಕಾದ್ರೆ ಕೈ ಮುಗಿದ ಒಯ್ತಾರ ಅವ್ರು. ಹೆಚ್ಚು ಕಡಿಮೆ ಜಗಳ ತೆಗೆದಿರಂತ ಪಾರಮಿಗೆ ಸಹಿ ಮಾಡಿಸ್ಕೊಂಡ ಒಯ್ತಾರ ಅವ್ರು.
ಯಾಕೆ ಅವ್ರಿಗೂ ಗೊತ್ತೈತಿ. ಯಾಕೆ ದೇಹದ ನರನಾಡಿಗಳು ನಮ್ಮ ಕೈಯಾಗದಾವು, ನರದಾಗ ಹರಿದಾಡುವಂಥ ಪರಮಾತ್ಮನ ಚೈತನ್ಯ ನಮ್ಮ ಕೈಯಾಗಿಲ್ಲ, ಅದು ಭಗವಂತನ ಕೈಯಾಗೈತೆ ಅನ್ನೋ ಸತ್ಯ ಗೊತ್ತಿದ್ದಕ್ಕೆ ಅವರು ಸುಮ್ಮನೆ ಸಹಿ ಮಾಡಿಸ್ಕೊಂಡು ಒಳಗೆ ಒಯ್ತಾರ. ಆಯಿತು, ಉಳಿದು ಬಂದ್ರೆ ಆಯುಷ್ಯ ಗಟ್ಟಿ ಅಂತ ತಿಳ್ಕೊಬೇಕು, ಹೋದ್ರು ಮುಗಿದಿತ್ತು ಅಂತ ತಿಳ್ಕೊಬೇಕು. ಇದೇನೆಲ್ಲರಿಗೂ ಗೊತ್ತಿತ್ತು ಮಾತು. ಅದಕ್ಕೆ ಇವ್ರು ಇಷ್ಟೆಲ್ಲ ಪ್ರಯತ್ನ ಮಾಡಾಕತ್ತಾರ ನನ್ನ ಸಲುವಾಗಿ, ಇವ್ರ ಕೈಯಾಗಿಲ್ಲ ನನ್ನ ಆಯುಷ್ಯ, ಅದು ಕೊಟ್ಟಾತನ ಕೈಯಾಗೈತಿ, ಹುಟ್ಟಿಸಿದ ಆತನ ಕೈಯಾಗೈತಿ ಅನ್ನೋ ಸತ್ಯ ನನಗೆ ಗೊತ್ತಾಗೈತಿ. ಅದಕ್ಕೆ ನಾನು ನನ್ನ ದೇಹವನ್ನು ಇವರ ಹೊರಬೇಕನ್ನಾಕೈತಿ. ಇನ್ನು ಎರಡನೇದ್ದು, ನಾನು ಗಳಿಸಿದ ಸಂಪತ್ತನ್ನು ಎಲ್ಲ ನನ್ನ ಹೆಣ ಎಲ್ಲೆಲ್ಲಿ ಮೆರವಣಿಗೆ ಮಾಡ್ತಾರ ಅಲ್ಲೇ ಇಡ್ರಿ ಅಂತ ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ರಾಜ ಬಡ್ಕೊಂಡು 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 ಗಳಿಸಿದ, ಎಲ್ಲ ಗಳಿಸಿದ, ವಜ್ರ ವೈಡೂರ್ಯ ಸಂಪತ್ತು ದೇಶಕ್ಕೆ ಕೊಟ್ಟು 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 ಕಳಿಸಿದ. ಆದ್ರೆ ಏನು ಮಾಡೋದು, ಅದೆಲ್ಲ ಇಲ್ಲೇ ಐತಿ, ಅದು ಬ್ಯಾಬಿಲೋನ್ ನಗರದ ಪುಟಬಾತಿನ ಮೇಲೆ ಐತಿ. ಆದ್ರೆ ರಾಜ ತನ್ನ ಎರಡೂ ಕೈ ಯಾಕೆ ಹೊರಗೆ ಹಾಕ್ಸಿದ್ನಂದ್ರೆ ಎಲ್ಲ ಇಲ್ಲೇ ಬಿಟ್ಟು ಹೊಂಟಾನ, ಕೈ ಮಾತ್ರ ಬರೇ ಹೋದವ ಅನ್ನುವಂಥದ್ದು ಜಗತ್ತಿಗೆ ಗೊತ್ತಾಗಲಿ ಅನ್ನೋ ಸಲುವಾಗಿ ನನ್ನ ಎರಡೂ ಕೈಯನ್ನು ಹೊರಗೆ ಹಾಕ್ರಿ ಅಂತ ಬರ್ಸಿದ್ದ. ಇದು ಯಾವಾಗ ನಡೆದ ಕತಿ? ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ. ಎರಡು ಸಾವಿರದ ಆರುನೂರು ವರ್ಷದ ಹಿಂದೆ ಈ ಭಾರತ ದೇಶದಲ್ಲಿ ಬುದ್ಧ ಇದ್ದ, ಮಹಾವೀರ್ ಇದ್ದ, ಅವಾಗ ಅಲೆಕ್ಸಾಂಡರ್ ಇದ್ದರು, ಅಲ್ಲಿ ಪ್ಲೇಟೋ ಅರಿಸ್ಟಾಟಲ್ಗಳು ಇದ್ದರು. ಆ ಕಾಲದಲ್ಲಿ ಅವರಿದ್ದರು, ಈ ದೇಶದಲ್ಲಿ ಇವರಿದ್ದರು. ಇಂಥ ಘಟನೆ. ಆದ್ರೆ ಇಲ್ಲಿ ನಾವು ನೆನಪಿಟ್ಕೋಬೇಕು, ಅಂತ ಅಲೆಕ್ಸಾಂಡರ ತನ್ನ ಎರಡೂ ಕೈಗಳನ್ನು ಹೊರಗೆ ಹಾಕಿಸಿ ಹೋದ. ಆದ್ರೆ ಅವನಿಗೆ ಸತ್ಯದ ಜ್ಞಾನೋದಯ ಆದಂಥ ಮಾತು, ನೀ ಹೋಗೋದಿಲ್ಲ ನಿನ್ನ ಶವ ಹೊಕತೆ ಅನ್ನುವಂಥ ಭವಿಷ್ಯ ನೋಡದಂಥ ಸಾಧು ಅದು ಭಾರತ ದೇಶದ ಸಾಧು ಇದ್ದ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಕತಿ. ಇಂಥ ಭಾರತ ದೇಶ ಅನೇಕ ಸಾಧುಗಳಿಗೆ, ಸತ್ಪುರುಷರಿಗೆ ಜನ್ಮ ಕೊಟ್ಟತಿ. ಅಲೆಕ್ಸಾಂಡರ್ಗೆ ಅವನು ಗುರು ಹೇಳಿದಂತ ಅರಿಸ್ಟಾಟಲ್, ನೀ ಭಾರತಕ್ಕೆ ಹೋದ್ರೆ ಅಲ್ಲಿಂದ ಏನು ತರಬೇಡಪ್ಪ, ಮೂರು ವಸ್ತು ತಗೊಂಡ ಬಾ, ಅಲ್ಲಿಯ ಕೊಳಲು ಸಂಗೀತದ ವಿದ್ಯೆ ತಗೊಂಡ ಬಾ, ಅಲ್ಲಿ ಆಯುರ್ವೇದ ಜ್ಞಾನ ತಗೊಂಡ ಬಾ, ಆ ದೇಶದ ಒಬ್ಬ ಸಂತನ ಕರ್ಕೊಂಡು ಬಾ, ಆತನ ಪಾದ ಪೂಜೆಯಲ್ಲಿ ಮಾಡೋಣ ಅಂತ ಹೇಳಿದ್ನಂತವ. ಅವನ ಹೆಣ ಆಗಿ ಹೋದ, ಇಲ್ಲಿಂದ ಏನು ಕರ್ಕೊಂಡು ಹೋಗ್ತಾನವ ನೋಡ್ರಿ. ಅಂದ್ರೆ ಅವನ ಗುರುಗಳು ಸಹಿತ ಭಾರತಕ್ಕಷ್ಟು ಗೌರವ ಕೊಟ್ಟಿದ್ರು. ಆದ್ರೆ ಇವತ್ತು ಇಂಥ ಭಾರತ, ಇಷ್ಟು ಚಲೋ ಭಾರತ, ಇಷ್ಟು ಹೊಗಳಿಸಿಕೊಂಡ ಭಾರತ, ಇಷ್ಟು ಚಂದ ಇದ್ದಂಥ ಭಾರತ, ಮತ್ತೊಬ್ಬರನ್ನು ಗೌರವಿಸಿದ ಭಾರತ, ಎಲ್ಲರನ್ನು ಅಪಗೊಂಡ ಭಾರತ, ಎಲ್ಲದನ್ನು ಒಳಗೊಂಡಂಥ ಭಾರತ ಭಾರತವಾಗಿ ಉಳಿದಿದೆಯಾ ಅಂತ ತಿಳ್ಕೊಂಡು ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ಪ್ರಶ್ನೆ ಮಾಡ್ಕೋಬೇಕು. ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಂಥ ದೇಶ ಅಂತ ಹೇಳ್ತಾರೆ. ಹಂಗಂದ್ರೆ ಏನು ಅಂತ ನಿಮ್ಮನ್ನು ಕೇಳೀನಿ, ಇನ್ನೂ ಯಾರ ಕಡೆಯಿಂದ ಉತ್ತರ ಬಂದಿಲ್ಲ. ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಂಥ ದೇಶ ಸ್ವಾಮಿ. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಂಥ ಸಂದರ್ಭದಲ್ಲಿ ಗಾಂಧೀಜಿ ಅಂತವರಾಗಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ರಂಥವರಾಗಲಿ, ವೀರ್ ಸಾವರ್ಕರ್ ಅಂತವರಾಗಲಿ, ಭಗತ್ ಸಿಂಗ್ರಂಥವರಾಗಲಿ, ಸುಭಾಷ್ ಚಂದ್ರ ಬೋಸ್ರಂಥವರಾಗಲಿ, ಅವರು ನನ್ನ ಮನಿನ ಸು ಶ್ರೇಷ್ಠ, ನನ್ನ ಜಾತಿನ ಶ್ರೇಷ್ಠ, ನನ್ನ ಧರ್ಮನ ಶ್ರೇಷ್ಠ ಅಂತ ಅನ್ಕೊಂತ ಕುಂತಿದ್ರೆ ಇವತ್ತು ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತ್ಮೂರು ವರ್ಷ ಅಕ್ಕಿದ್ದಿಲ್ಲ. ಅವರಿಗೆ ಮೊದಲು ಶ್ರೇಷ್ಠವಾಗಿ ಕಂಡದ್ದು ದೇಶ, ನಂತರ ಧರ್ಮ. ಇದು ನೆನಪಿಟ್ಕೋಬೇಕು ನಾವು. ದೇಶ ಮೊದಲ, ಧರ್ಮ ನಂತರದು. ಯಾಕ ದೇಶ ನಮ್ಮನ್ನು ಇಟ್ಕೊಂಡೈತಿ.
ದೇಶ ನಮ್ಮನ್ನು ಇಟ್ಕೊಂಡೈತಿ, ನಮಗೆ ಅನ್ನ ಕೊಟ್ಟೈತಿ, ನಮಗೆ ಗಾಳಿ ಕೊಟ್ಟೈತಿ, ನಮಗೆ ನೀರು ಕೊಟ್ಟೈತಿ, ನಮಗೆ ಬೆಳಕು ಕೊಟ್ಟೈತಿ. ಅದಕ್ಕೆ ಸರ್ವಪಲ್ಲಿ ರಾಧಾಕೃಷ್ಣನವರು ಒಂದು ಮಾತು ಬರೀತಾರ, ಅದ್ಭುತ ಮಾತು ಬರೀತಾರ. ನಿನಗೆ ಸುಖ ಅನುಭವಿಸ್ಬೇಕಾದ್ರೆ ನೀ ಅಮೇರಿಕಕ್ಕೆ ಹೋಗು, ನೀನು ಸುಖ ಅನುಭವಿಸ್ಬೇಕಾದ್ರೆ ಅಮೇರಿಕಕ್ಕೆ ಹೋಗು, ನೀ ವಿಜ್ಞಾನಿ ಆಗ್ಬೇಕಾದ್ರೆ ಜಪಾನ್ಗೆ ಹೋಗು, ನೀನು ಒಬ್ಬ ಒಳ್ಳೆ ಅತ್ಯಂತ ಒಳ್ಳೆ ಮಹತ್ವಾಕಾಂಕ್ಷಿ ಉಳ್ಳಂಥ ವ್ಯಕ್ತಿ ಆಗ್ಬೇಕಾದ್ರೆ ನೀ ರಷ್ಯಾಕ್ಕೆ ಹೋಗು, ಆದ್ರೆ ನೀ ಸಾಯ್ಬೇಕಾದ್ರೆ ಭಾರತಕ್ಕೆ ಬಂದ ಸಾಯಿ, ಈ ದೇಶದ ಮಣ್ಣಿನಾಗಿರೋ ಪವಿತ್ರ ಗುಣ ಭೂಮಿ ಮೇಲೆ ಎಲ್ಲಿಯೂ ಇಲ್ಲ ಅಂತ ಹೇಳ್ತಾನೆ ರಾಧಾಕೃಷ್ಣನ್ ಹೇಳ್ತಾನೆ. ಈ ದೇಶದ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ರಷ್ಯಾ ದೇಶದವ್ರು ಕರೆದಿದ್ರಂತ. ರಷ್ಯಾ ದೇಶದವ್ರು ಕರೆದಾಗ ರಷ್ಯಾ ದೇಶದವರು ಭಾರತದ ಪ್ರೆಸಿಡೆಂಟ್ ಬರ್ತಾರೆ ಅಂದ್ರೆ ಭಾರತ ರಾಷ್ಟ್ರಪತಿ ಮತ್ತು ಪ್ರಧಾನಿ, ರಾಷ್ಟ್ರಪತಿನೂ ಈ ದೇಶಕ್ಕೆ ಮುಖ್ಯನೇ, ಮೊದಲ ಪ್ರಜೆನೇ ಆತ, ಅವನ ನಂತರ ಬರೋ ಪ್ರಧಾನಿ. ಆದ್ರೆ ವಿಚಿತ್ರ ಅಂದ್ರೆ ಪ್ರಧಾನಿಗೆ ಪವರ್ ಇರ್ತೈತೆ, ರಾಷ್ಟ್ರಪತಿಗೆ ಪವರ್ ಇರೋದಿಲ್ಲ. ಪ್ರಧಾನಿ ಏನಾದರೂ ಸ ಅಲ್ಲಿ ಕಡತಗಳನ್ನು ಕಳಿಸಿದ ಅಂದ್ರೆ ರಾಷ್ಟ್ರಪತಿ ನೋಡ್ತಾನ, ಅದು ಸರಿ ಇಲ್ಲ ಇನ್ನೊಮ್ಮೆ ಪರಿಶೀಲನೆ ಮಾಡ್ರಿ ಅಂತ ಪ್ರಧಾನಿ ಕಳಿಸ್ತಾನ. ಪ್ರಧಾನಿ ಒಮ್ಮೆ ಬಿಟ್ಟು ಎರಡನೇ ಸಲ ಕಳಿಸಿದ್ರೆ ಜಕ್ಕಿಸ್ತಾ ರಾಷ್ಟ್ರಪತಿ ಸಹಿ ಮಾಡ್ಬೇಕಿಲ್ಲ. ಯಾಕಂದ್ರೆ ರಾಷ್ಟ್ರಪತಿ ಅಲಂಕಾರಿಕ ಹುದ್ದೆ, ಅವನು ಅವನದೇನು ಪವರ್ ಇರೋದಿಲ್ಲ ಇಲ್ಲಿ, ಪ್ರಧಾನಮಂತ್ರಿದ ಪವರ್. ಅಮೇರಿಕಕ್ಕೆ ಹೋಗ್ರಿ, ರಷ್ಯಾಕ್ಕೆ ಹೋಗ್ರಿ, ಪ್ರಧಾನಮಂತ್ರಿ ಇಲ್ಲ ಅಲ್ಲಿ, ಅಲ್ಲಿ ಅಧ್ಯಕ್ಷನ ಆಡಳಿತ ಐತೆ, ಅಲ್ಲಿ ರಾಷ್ಟ್ರಪತಿಗಳೇ ಮುಖ್ಯ, ಅಲ್ಲಿ ಪ್ರಧಾನಿ ಇಲ್ಲ ಇಲ್ಲ ಅಲ್ಲಿ ಪ್ರಧಾನಿನೇ ಇಲ್ಲ ಅಲ್ಲಿ. ನಮ್ಮ ದೇಶದ ಸಂವಿಧಾನ ಭಾಳ ಚಲೋ, ಯಾಕಂದ್ರೆ ಇದನ್ನು ಭಾಳ ಮಂದಿ ಭಾಳ ಚಂದ ಕುಂತು ಓದಿ ಬರ್ದಾರ. ಅಂಬೇಡ್ಕರ್ನಂಥ ಮಹಾನ್ ದೊಡ್ಡ ತತ್ವಜ್ಞಾನಿಗಳು ಈ ಫಿಲಾಸಫಿ ಬರ್ದಾರ ಅಂತೇಳಿ ಇವತ್ತು ಭಾರತ ದೇಶದ ಸಂವಿಧಾನದೊಳಗೆ ಇವತ್ತು ಎಲ್ಲ ಜಾತಿಯವರು ಸಮಾನವಾಗಿ ಬದುಕಾಕತ್ತೀವಿ, ಎಲ್ಲರಿಗೂ ಸವಲತ್ತುಗಳದಾವ. ಅದಕ್ಕೆ ದೇಶ ದೊಡ್ಡದು, ಸಂವಿಧಾನ ದೊಡ್ಡದು, ನಂತರ ನಮ್ಮ ನಮ್ಮ ಧರ್ಮ ದೊಡ್ಡದು. ಅದನ್ನು ನಾವು ತಿಳ್ಕೊಬೇಕು. ನಮ್ಮ ಗದಗಿನ ಜಗತ್ತರು ಹೇಳ್ತಿದ್ರು, ದೇಶದ ಸಂವಿಧಾನ ನಮ್ಮ ತಲೆ ಮ್ಯಾಲ, ನಮ್ಮ ನಮ್ಮ ಧರ್ಮ ಗ್ರಂಥ ನಮ್ಮ ಎದೆ ಮೇಲೆ ಅಂತ ನೋಡಿ. ಎಷ್ಟು ಅದ್ಭುತ ಮಾತು ನೋಡಿ. ಸಂವಿಧಾನ ಭಾಳ ದೊಡ್ಡದು, ಯಾಕಂದ್ರೆ ಅದು ನಮ್ಮ ಅದು ಅದು ನಮ್ಮ ದೇಶವನ್ನು ನಡೆಸ್ತೈತಿ. ಆದ್ರೆ ಇವತ್ತು ಅಂಥ ಸಂವಿಧಾನವನ್ನು ಬರಿಬೇಕಾದ್ರೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಬ್ರಿಟಿಷರನ್ನ ಹೊಡೆದು ಓಡಿಸೋದೇನು ದೊಡ್ಡದಲ್ಲ. ನೆನಪಿಟ್ಕೋಬೇಕು ನೀವು ಈ ಮಾತು. ಬ್ರಿಟಿಷರನ್ನ ಹೊಡೆದು ಓಡಿಸೋದೇನು ದೊಡ್ಡದಲ್ಲ, ಆದ್ರೆ ಎಲ್ಲಿ ನಾವು ಕೆಟ್ಟಿವಿ ಅಂದ್ರೆ ದೇವರ ಹೆಸರ ಮೇಲೆ ಓಸು ಜಾತಿ ಅದಾವಂತ ಅವ ಹೇಳ್ತಾನೆ. ದೇವರ ಹೆಸರ ಮೇಲೆ ಒಂದಿಷ್ಟು ಪಂಗಡ ಅದಾವಂತ, ಧರ್ಮದ ಹೆಸರ ಮೇಲೆ ಒಂದಿಷ್ಟು ಪಂಗಡ ಅದಾವಂತ, ಅವರವರ ಸಂಸ್ಕೃತಿಯ ಮೇಲೆ ಒಂದಿಷ್ಟು ಪಂಗಡ ಅದಾವಂತ. ಹಿಂಗೆ ಎಲ್ಲಾರು ಎಲ್ಲಾರು ಡಿವೈಡ್ ಆಗಿ ಡಿವೈಡ್ ಆಗಿ ಡಿವೈಡ್ ಆಗಿ ಇವರ ಇವರ ಹೊಡೆದಾಡಿ ಸಾಯ್ತಾರಂತ ಹೊರತು ಅವ್ರನ್ನ ಎಂದು ಓಡ್ಸಾಕಿ ಇವರು ಸಮರ್ಥರಾಗೋದಿಲ್ಲ. ಅದಕ್ಕೆ ಭಾರತ ದೇಶ ಒಗ್ಗಟ್ಟಾಗಬೇಕಾದ್ರೆ ಭಾರತದಾಗಿರುವಂಥ ದೇವರುಗಳ ಸಂಖ್ಯೆ ಕಡಿಮೆ ಆಗ್ಬೇಕಂತ ಬರದ ಅಂಬೇಡ್ಕರ್. ಭಾಳ ಚಲೋ ಮಾತು ಬರದ ಪುಣ್ಯ. ನಮ್ಮ ದೇವರುಗಳ ಹೆಸರ ಮೇಲೆ ನೋಡ್ರಿ, ನಮ್ಮ ದೇವರು ಶ್ರೇಷ್ಠ, ನಿಮ್ಮ ದೇವರು ಕನಿಷ್ಠ, ಇವರ ಇವರ ಹೊಡೆದಾಡಿದ್ರು. ಇದಕ್ಕೊಂದು ಜೀವಂತ ಘಟನೆ ಹೇಳ್ತೇನೆ. ಕಲ್ಕತ್ತಾ ನಿಮಗೆ ಗೊತ್ತೈತಿ, ಪಶ್ಚಿಮ ಬಂಗಾಳದಾಗ ಅಲ್ಲಿ ದುರ್ಗಾ ಮಾತಾ ಜಾತ್ರೆ ಅಂತ ಆಕೈತಿ. ದೊಡ್ಡ ಪ್ರಮಾಣದಲ್ಲಿ ಎಷ್ಟು ಮಂದಿ ಕೂಡ್ತಾರಂದ್ರೆ ಅದಕ್ಕೆ ಮೂರು ಲಕ್ಷ ಮಂದಿ ಕೂಡ್ತಾರಂತ. ಅದಕ್ಕೆ ಎಷ್ಟು ಮಂದಿ? ಮೂರು ಲಕ್ಷ ಮಂದಿ. ಅಲ್ಲಿ ಲಾರ್ಡ್ ಕ್ಲೈವ್ ಅಂತ ಬರ್ತಾನೆ, ಬಹುಶಃ ಅವನ ಹೆಸರು ರಾಬರ್ಟ್ ಕ್ಲೈವ್ ಅಂತ ಕರೀತಾರೆ. ರಾಬರ್ಟ್ ಕ್ಲೈವ್, ಲಾರ್ಡ್ ಡಾಲ್ ಹೌಸಿ ಅಂತ ಬರ್ತಾನೆ, ಲಾ ಮೆಕಾಲೆ ಅಂತ ಬರ್ತಾನೆ, ಲಾರ್ಡ್ ಕ್ಲೈವ್ ಅಂತ ಬರ್ತಾನೆ. ಇವರೆಲ್ಲ ಬ್ರಿಟಿಷ್ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಇವರೆಲ್ಲ. ಆ ರಾಬರ್ಟ್ ಕ್ಲೈವ್ ಏನು ಬರಿತಾನಂದ್ರೆ, ನಾವು ಪಶ್ಚಿಮ ಬಂಗಾಳದ ಕಲ್ಕತ್ತಾದಾಗ ಬ್ರಿಟಿಷರು ಇರೋರು ಎಷ್ಟು ಮಂದಿ ಇದ್ವಿ ಅಂದ್ರೆ ಮುನ್ನೂರು ಮಂದಿ ಇದ್ವಿ. ನೋಡೋಣ ಎಷ್ಟು ಚಂದ ಬರಿತಾನೆ. ಬರೇ ಮುನ್ನೂರು ಮಂದಿ ಇದ್ವಿ ನಾವು. ಅಲ್ಲಿ ಎಷ್ಟು ಮಂದಿ ಕೂಡಿದ್ರಂದ್ರೆ ಮೂರು ಲಕ್ಷ ಮಂದಿ ಕೂಡಿದ್ರು. ದುರ್ಗಾ ಮಾತಾ ಜಾತ್ರೆ ಮಾಡಕ್ಕೆ ಕೂಡಿದ್ರು. ಆ ಮೂರು ಲಕ್ಷ ಮಂದಿ ಬರೀ ತೂ ತೂ ಅಂತ ಉಗುಳಿ ಊಬಿ ಬಿಟ್ಟಿದ್ರು. ನಾವು ಮುನ್ನೂರು ಮಂದಿ ಹ್ಯಾರಿ ಹೊಕ್ಕಿದ್ವಿ. ಆದರೂ ಅವ್ರು ಹಂಗೆ ಮಾಡಲಿಲ್ಲ. ಮೂರು ಲಕ್ಷ ಮಂದಿ ಮುನ್ನೂರು ಮಂದಿ ಕಂಟ್ರೋಲ್ ಮಾಡಿದ್ವಿ. ಭಾರತೀಯರನ್ನ ಒಡೆದ ಆಳಕ್ಕೆ ದೇವ್ರ ಹೆಸರ ಮೇಲೆ ಅವ್ರನ್ನ ಒಡೆದು ಬಿಟ್ರೆ ಮುಗಿದೋತು, ದೇಶ ಎಂದು ಸ್ವತಂತ್ರ ಆಗೋದಿಲ್ಲ ಅಂತ ಬರಿತಾನ ಅವನು. ಎಷ್ಟು ಚಂದ ನೋಡಿ. ಮೂರು ಲಕ್ಷ ಮಂದಿಯಲ್ಲೇ ಮುನ್ನೂರು ಮಂದಿಯಲ್ಲೇ ಬರೀ ಊಬಿ ಬಿಟ್ಟಿದ್ರು ನಾವು ಹಾರಿ ಹೋಗಿಬಿಡ್ತಿದ್ವಿ ಇಂಗ್ಲೆಂಡಿಗೆ ಅಂತ ನಾವು. ಆದರೂ ಸಹಿತ ಒಬ್ಬರು ನಮ್ಮನ್ನು ನೋಡಿ ಹೆದರಿದ್ರು. ಮೂರು ಲಕ್ಷ ಮಂದಿ ಈ ಮುನ್ನೂರು ಮಂದಿ ನೋಡಿ ಹೆದರ್ತಾರಂದ್ರೆ ನಾವು ಎಷ್ಟು ಪುಕ್ರ ಅನ್ನುವಂಥದ್ದನ್ನು ಇಟ್ಟರ ಮ್ಯಾಗ ತಿಳ್ಕೊಬೇಕು ನಾವು. ಅಂದ್ರೆ ದೇವರ ಹೆಸರ ಮೇಲೆ ನಾವು ಒಡೆದು ಹೋಗಿಬಿಡ್ತೀವಿ. ನಮ್ಮನ್ನು ದೇವರ ಹೆಸರ ಮೇಲೆ ಒಡೆದ್ರು, ಏ ಅವ್ರ ದೇವರು ಶ್ರೇಷ್ಠ ಅಂದ್ರು, ಕನಿಷ್ಠ ಇದ್ದ ದೇವ್ರು ಹೋಗಿ ಅವ್ರು ಕೂಡ ಕುಸ್ತಿ ಹಿಡಿದ್ರು. ಆ ದೇವರು ಸುಮ್ಮನೆ ಕುಂತು. ಒಂದು ಘಟನೆ ಹೇಳ್ತೇನೆ ನಿಮಗೆ, ಪ್ರಸಂಗ ಬಂತಂತ ಹೇಳ್ತೇನೆ ನಿಮಗೆ, ಸುಮ್ಮನೆ ಸಿಟ್ಟಾಗಬೇಡ್ರಿ. ಇವತ್ತು ಈ ಭಾರತ ದೇಶದೊಳಗೆ ಎಷ್ಟು ವಿಚಿತ್ರವಾಗಿ ದೇವರ ಹೆಸರ ಮೇಲೆ ಒಡೆದು ಆಳಕತ್ತಾರಪ್ಪ ಅಂತಂತಂದ್ರೆ, ನಮ್ಮ ಭಾಗದಲ್ಲಿ ಒಂದು ಊರು, ಆ ಊರಿನ ಘಟನೆ ಹೇಳ್ತೇನೆ, ಆ ಊರ ಹೆಸರು ಹೇಳಂಗಿಲ್ಲ ಸುಮ್ಮನೆ. ಇಬ್ಬರು ಹಚ್ಚೋದು ಒಬ್ಬ ಪುಣ್ಯಾತ್ಮನ ಪುರಾಣನ ಹಚ್ಚಾರ, ನಡೆದ ಕತಿನ ಇದು. ಇವ್ರದು ಈ ಕಡೆ ವೇದಿಕೆ, ಅವ್ರದ್ದು ಅದ ಹೊಲದಾಗ ಆ ಕಡೆ ವೇದಿಕೆ. ಹೇಳಾಕ್ ಬಂದ ಶಾಸ್ತ್ರಿಗಳು ಬೇರೆ ಬೇರೆ, ಕುಂತು ಕೇಳೋ ಮಂದಿ ಬೇರೆ ಬೇರೆ. ಮತ್ತು ಇಬ್ಬರು ಒಂದೇ ಧರ್ಮದವ್ರು ಅದಾರ, ಬೇರೆ ಇಲ್ಲ. ಹಚ್ಚೋದು ಒಬ್ಬವನ ಪುರಾಣನ ಹಚ್ಚಾರ. ಇಲ್ಲಿ ತೊಟ್ಲ ಕಾರ್ಯ ನಡೆದವು, ಅಲ್ಲಿ ತೊಟ್ಲ ಕಾರ್ಯ ನಡೆದವು, ಇಲ್ಲಿ ಲಗ್ನ ನಡೆದತಿ, ಅಲ್ಲಿ ಲಗ್ನ ನಡೆದತಿ. ಇವ್ರದ್ದು ಒಂದಿನ ಮಂಗಲ ಮೊದಲೈತಿ, ಅವ್ರದ್ದು ಒಂದಿನ ಮಂಗಲ ಹಿಂದಗಡೆ ಐತಿ. ಇವರು ಹ್ಯಾವಕ್ಕೆ ಬಿದ್ದು ಐವತ್ತು ಜೋಡಿ ಸಾಮೂಹಿಕ ಲಗ್ನ ಮಾಡಕತ್ತಾರ, ಅವರು ಹ್ಯಾವಕ್ಕೆ ಬಿದ್ದು ಐವತ್ತು ಜೋಡಿ ಸಾಮೂಹಿಕ ಲಗ್ನ ಮಾಡಕತ್ತಾರ. ಆಶ್ಚರ್ಯ ಅಂದ್ರೆ ನಾಳೆ ಅವ್ರದೈತಿ, ಇವತ್ತು ಇವ್ರದೈತಿ ಅಂದ್ರೆ ಈಚೆ ಕಡೆದವ್ರು ಹೋಗಿ ಆಚೆ ಕಡೆದವ್ರು ಒಂದು ಐವತ್ತು ಬಣಿವಿಗೆ ಬೆಂಕಿ ಹಚ್ಚಿದ್ರು. ನಡೆದ ಕತೆನ ಹೇಳೋದು ನಾನು, ಐವತ್ತು ಬಣಿವಿಗೆ ಬೆಂಕಿ ಹಚ್ಚಿದ್ರು. ಶಾಣಬಸಪ್ಪನ ಪುರಾಣ ಮಂಗಲ ಆಗಲಿಲ್ಲ, ಹೊಡೆದಾಟ ಬಡದಾಟ ಅದು ಊರಾಗ. ಹಂಗಾರೆ ಇಪ್ಪತ್ತೈದು ದಿವಸಗಳ ಕಾಲ ಕೇಳಿದ್ದೇನೆ ಇವರು. ಒಬ್ಬ ಪುಣ್ಯಾತ್ಮನ ಚರಿತ್ರೆ ಹಚ್ಚಿ, ಒಬ್ಬ ಪುಣ್ಯಾತ್ಮನ ಜಾತ್ರೆ ಮಾಡಿ, ಒಬ್ಬ ಪುಣ್ಯಾತ್ಮನ ಇತಿಹಾಸವನ್ನು ಕೇಳಿ ಭಾವೈಕ್ಯತೆಯಿಂದ ಬದುಕಬೇಕಾದವರು ಅವರು ಬಣಿವಿಗೆ ಇವರು ಬೆಂಕಿ ಹಚ್ಚಿದ್ರು, ಇವರು ಬಣಿವಿಗೆ ಅವರು ಬೆಂಕಿ ಹಚ್ಚಿದ್ರಂದ್ರೆ ಇದು ಸುಧಾರಿಸಿದ ಇಪ್ಪತ್ತೈದು ವರ್ಷದ ಹಿಂದೆ ಆದ ಘಟನೆ. ಇನ್ನು ಮತ್ತೆ ಎಪ್ಪತ್ತೈದು ಎಂಬತ್ತು ವರ್ಷದಿಂದ ಎಲ್ಲಿರ್ಬೇಕು ಈ ದೇಶದ ಹಣೆ ಬಾರ ಹೆಂಗಿತ್ತು? ನಮ್ಮನ್ನು ಇಷ್ಟು ದೇವರ ಹೆಸರ ಮೇಲೆ ಒಡೆದಾಳ್ತಿದ್ರು. ಬ್ರಿಟಿಷರಿಗೆ ಯಾಕೆ ಸಾಧಿಸ್ತದ ಅಂತಂದ್ರೆ ಭಾರತದವ್ರನ್ನ ಒಡೆದಾಳ್ಬೇಕಂದ್ರೆ ದೇವ್ರನ್ನ ಭೇದ ಬಿಡ್ರಿ ನೀವು. ಬೇಕಾದ್ರೆ ನೋಡ್ರಿ ನೀವು, ಶರಣ ಬಸವ ದೇವ್ರು ನಾಳೆ ದೇವ್ರನ್ನ ಭೇದ ಬಿಡ್ರಿ, ಅರ್ಧ ಮಂದಿ ಬರೋದಿಲ್ಲ ಇದ್ರಾಗ. ಅವ್ರವ್ರ ದೇವ್ರನ್ನ ಭೇದ ಬಿಡ್ಲಿ ಬೇಕಾರೆ ಅರ್ಧ ಮಂದಿನ ಬರೋದಿಲ್ಲ ಇದ್ರಾಗ ನೋಡ್ರಿ. ಆದ್ರೆ ವಿಚಿತ್ರ ಹೇಳ್ತೇನೆ ನಿಮಗೆ, ನನಗೆ ಭಾಳ ಕೆಟ್ಟ ಅನಿಸ್ತೈತಿ, ನೋವು ಅನಿಸ್ತೈತಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಸತ್ತವರು ಲಕ್ಷ ಲಕ್ಷ ಜನ ಅಂತ. ಭಾರತ ದೇಶಕ್ಕೆ ಸ್ವತಂತ್ರ ಸಿಗುವ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತು ನಲವತ್ತೇಳರ ದಶಕದಲ್ಲಿ ಮೂವತ್ತು ಕೋಟಿ ಜನಸಂಖ್ಯೆ ಇತ್ತಂತ ಭಾರತದ್ದು. ದೇವರು ಮೂವತ್ತ್ಮೂರು ಕೋಟಿ ಇದ್ದು ಅಂತ.